ನಮಸ್ಕಾರ ಎಲ್ಲ ದೇವರುಗಳಿಗೆ. ಈ ದಿನ ನಮ್ಮ Shabari janaseva trust ವತಿಯಿಂದ ಕಲ್ಬುರ್ಗಿಯಲ್ಲಿ ಒಂದು ಸೇವೆ ಆಶ್ರಮದಲ್ಲಿ ಈ ದಿನ ವಿಶೇಷವಾಗಿ ನಾವು ಕಲಬುರಗಿಗೆ ಹೋಗಿದ್ವಿ. ನಮ್ಮ Shabari janaseva trust ವತಿಯಿಂದ ಹೋಗೋಣ ಆಶ್ರಮದಲ್ಲಿ. ಆಶ್ರಮಕ್ಕೆ ಹೋಗಿ ಒಂದು ಸೇವೆ ಮಾಡಿ ನಮ್ಮ Shabari janaseva trust ವತಿಯಿಂದ. ನೋಡಿದೆ ಆಶ್ರಮ. ಈ ಆಶ್ರಮದಲ್ಲಿ ಒಂದು ಸೇವೆ ಅನ್ನೋದು ಮಾಡೋಣ ಅಂತ ಹೋಗಿದ್ದೀವಿ ನಮ್ಮ Shabari janaseva trust ವತಿಯಿಂದ.
ಹಾಂ ಹಾಂ.
ನೋಡು ಇವರೇ
ಮಾಡ್ತಾರೆ ಮತ್ತೆ ಮೇಲೆ ಮೇಲೆ.
ನಮ್ಮ Shabari janaseva trust ವತಿಯಿಂದ ನಿರಂತರ ಸೇವೆ, ವಿಶೇಷವಾಗಿ ಕಲ್ಬುರ್ಗಿಯಲ್ಲಿ. ಸುಮಾರು ಅಂದ್ರೆ ಒಂದು ಚಿಕ್ಕಮ್ಮಲ್ಲಿ ಒಂದು ಒಂದು ಮೂವತ್ತೈದು ಜನ ಇದ್ದಾರೆ ಸ್ನೇಹಿತರೆ. ಅಂದರೆ ನಾವು ಮಾಡಿದ್ದು ಒಂದು ಹತ್ತು ಜನ, ಸುಮಾರು ಜನಕ್ಕೆ ಇಲ್ಲಿ ಮಾಡಿದ್ವಿ. ಏನು ಮುದುಕರಿಗೆ ನಿರಂತರ ನಮ್ಮ ಸೇವೆ, ತಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಚಿಕ್ಕ ಸೇವೆ ಮಾಡೋಣ. ಇದ್ದಷ್ಟು ದಿನ ಒಂದು ಒಳ್ಳೇದು ಮಾಡೋಣ. ಎಷ್ಟು ಕೋಟಿ ಇದ್ದರೆ ಏನು ಶಿವ, ಅದೇ ತರಹ ಒಂದು ಸೇವೆ ಎಷ್ಟು ದಿನ ಒಳಿತು ಮಾಡಬೇಕು. ಒಳಿತು ಮಾಡು ಮನುಜ, ನೀ ಇರೋದು ಮೂರು ದಿವಸ.
ಕೊಡಿಲ್ಲ ಸರ, ಕೊಟ್ಟಿರಿ. ಅವ್ರು ಫಸ್ಟ್ ಫಸ್ಟ್ ಚಲೋ ಸಿಕ್ಕದ್ ನಾವು ಹೋಗಿ ಅಲ್ಲಿ ಅವ್ರಿಗೆ. ಮಾಡೇನು ಪ್ರೆಸ್ ಬೇಡ, ಪ್ರೆಸ್ ಮಾಡಂದ್ರೆ ಬೇಡ ಅಂದ್ರೆ.
ನೋಡು, ಈ ಥರ ಎಲ್ಲ ಮುದುಕರು ಪಾಪ ಬೀದಿಯಲ್ಲಿರೋರು, ನಿರ್ಗತಿಕರು, ಅನಾಥರು. ಏನು ನಮ್ಮ ಸೇವೆ ಒಂದು ಒಂದು ಸಾಸಿವೆ ಕಾಳಷ್ಟು ಸಮಾಜ ಸೇವೆ ತಮ್ಮೆಲ್ಲರ ಆಶೀರ್ವಾದದಿಂದ ಒಳಿತು ಮಾಡೋಣ ನಮ್ಮ ಸ್ನೇಹಿತರೆ. ಇದ್ದಷ್ಟನ್ನ ಒಳ್ಳೆಯವರಾಗೇ ಇರೋಣ, ಮನುಷ್ಯರಾಗಿ ಇರೋಣ. ಎಷ್ಟು ಕೋಟಿ ಇದ್ದರೂ ಎತ್ಕೊಂಡು ಹೋಗೋದೇನಿಲ್ಲ. ಆಶ್ರಮಗಳಲ್ಲಿ ಅಂದರೆ ಪಾಪ ಮುದುಕರು ಅವರು ವಿಚಿತ್ರ ವಿಚಿತ್ರವಾಗಿ ಏಜ್ ಬಾರಾಗಿರುತ್ತೆ ಒಂಥರ, ಅದೊಂದು ಹ್ಯಾಪಿನೆಸ್ಸು. ಒಂದು ಸತಿ ಹೋದರೆ ಆಶ್ರಮ ಗೊತ್ತಾಗುತ್ತೆ ಆ ಹ್ಯಾಪಿನೆಸ್ಸು. ಆ ಮುದುಕರನ್ನ ಮಾತಾಡೋದಾಗಲಿ ಒಂದು ಖುಷಿಯಾಗುತ್ತೆ ಸ್ನೇಹಿತರೆ. ಈ ಥರ ಮುದುಕರನ್ನ ಮಾಡಬೇಕಂದ್ರೆ ಬೈತಾರೆ, ಅದೊಂದು ಖುಷಿ. ಅವ್ರನ್ನ ನೋಡಿದ್ರೆ ಏಜ್ ಬಾರ್ ಆದಮೇಲೆ ಈ ಥರ ಎಲ್ಲ ಬೈತಾರೆ ಅಂತ ಅದೊಂದು ಖುಷಿ. ಒಂಥರ ಒಂದು ಒಂದೊಂದು ಆಶ್ರಮದಲ್ಲಿ ಒಂದೊಂದು ಖುಷಿ ಸ್ನೇಹಿತರೆ. ತಮ್ಮೆಲ್ಲರ ಆಶೀರ್ವಾದ ಸಾಗ ಸದಾ ಹೀಗೆ ಇರಲಿ ನಮ್ಮ Shabari janaseva trust ಮೇಲೆ. ತಮ್ಮೆಲ್ಲರ ಆಶೀರ್ವಾದದಿಂದನೇ ನಮ್ಮ ಈ ಸೇವೆ ಎಲ್ಲ ಮಾಡ್ತಾ ಇರೋದು ಸ್ನೇಹಿತರೆ. ಮುಂದಿನ ಆಶ್ರಮದಲ್ಲಿ ಸಿಗೋಣ. ಜೈ ಹಿಂದ್.